Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಲವ್ ನೋಟ್ಸ್ ಇರುತ್ತೆ. ಲವ್ ನೋಟ್ ಜೊತೆಗೆ angel guidance ಇರುತ್ತೆ. ಸೊ ನಿಮ್ಮ ಪಾರ್ಟ್ನರ್ನ ನೆನೆಸ್ಕೊಂಡು ಒಂದು ರೀಡಿಂಗ್ನ ನೋಡಿದ್ರೆ ಡೆಫಿನೆಟ್ಲಿ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ ಇಲ್ಲಿ ನಾನು 2 ಕಾರ್ಡ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕಾರ್ಡ್ ಬಂದು ಸ್ಟ್ರೆಂತ್ ಅಂಡ್ ಸೆಕೆಂಡ್ ಕಾರ್ಡ್ ಬಂದು ಮೆಜಿಷಿಯನ್. ಇವೆರಡು ಕಾರ್ಡಲ್ಲಿ ಯಾವ ಕಾರ್ಡ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕಾರ್ಡ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್. ಗೈಸ್, ಯಾರೆಲ್ಲ ಸ್ಟ್ರೆಂತ್ ಕಾರ್ಡ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚಿಸ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತ. Okay, so let's begin. Okay, so first message, you are that part of me I always need ಅಂತ ಬರ್ತಾ ಇದೆ. ಸೊ ಅವರ ಜೀವನದಲ್ಲಿ ನೀವು ಒಂದು ಅರ್ಧ ಭಾಗ ಆಗಿದ್ದೀರಾ. ಆ ಒಂದು ಅರ್ಧ ಭಾಗ ಅವರ ಜೀವನದಲ್ಲಿ ತುಂಬಾ ಮುಖ್ಯ ಅಂತ ಹೇಳ್ತಾ ಇದ್ದಾರೆ. So definitely this person is thinking that ನನ್ನ ಜೀವನದಲ್ಲಿ ನನ್ನ ಪಾರ್ಟ್ನರ್ ಏನಿದ್ದಾರೆ ಅವರು ನನ್ನ ಜೀವನದ ಅರ್ಧ ಭಾಗ. ಈ ಒಂದು ಅರ್ಧ ಭಾಗ ನನ್ನ ಜೀವನದಲ್ಲಿ ತುಂಬಾನೇ ಇಂಪಾರ್ಟೆಂಟ್. ಈ ಒಂದು ವ್ಯಕ್ತಿನ ನಾನು ಕಳ್ಕೊಳ್ಬಾರ್ದು, ಈ ತರ this person is thinking ಅಂತ ನನಗೆ ಫೀಲ್ ಆಗ್ತದೆ. ಅಂಡ್ ಅದು ಕೂಡ ಕಾರ್ಡಲ್ಲಿ ಬರ್ತಾ ಇದೆ. Okay, so second, meeting you was the best thing that ever happened to me in my life and I am forever thankful to the universe for that. So ನಿಮ್ಮನ್ನ ಭೇಟಿ ಮಾಡಿದಂತ ಆ ಒಂದು ಕ್ಷಣ ಏನಿದೆ, ಆ ಒಂದು ಕ್ಷಣಕ್ಕೆ ನಾನು ಧನ್ಯವಾದಗಳನ್ನ, ಆ ಒಂದು ಋಣಕ್ಕೆ, ಆ ಒಂದು ಡೆಸ್ಟಿನಿಗೆ ನಾನು ಕೃತಜ್ಞತೆನ ಹೇಳಬೇಕು, ಥ್ಯಾಂಕ್ಫುಲ್ನ ಹೇಳಬೇಕು. ಯಾಕಂತ ಅಂದ್ರೆ ಆ ಒಂದು ಭೇಟಿ ನಾನು ಮಾಡಿರ್ಲಿಲ್ಲ ಅವತ್ತಿನ ದಿನ ನಾನು ನಿನ್ನ ಅಂದ್ರೆ ಇವತ್ತು ನೀನು ನನ್ನ ಜೀವನದಲ್ಲಿ ಪ್ರಾಬಬ್ಲಿ ಇರ್ತಾ ಇರ್ಲಿಲ್ಲ. ಆ ಒಂದು ವಿಧಿಗೆ ನಾನು ಬ್ರಹ್ಮಾಂಡಕ್ಕೆ thank ಯುನ ಹೇಳಬೇಕು. ನಮ್ಮಿಬ್ರನ್ನ ಅವತ್ತು ಮೀಟ್ ಮಾಡಿಸಿಲ್ಲ ಅಂದಿದ್ರೆ ಇವತ್ತು ನನ್ನ ಪಾರ್ಟ್ನರ್ ನನ್ನ ಜೊತೆಗೆ ಇರ್ತಾ ಇರ್ಲಿಲ್ಲ. ಇದು ಅವ್ರಿಗೆ ಫೀಲ್ ಆಗ್ತಿದೆ. Okay, next, wow, I believe in you. So definitely ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ನಂಬ್ತಾರೆ, ಬಿಲೀವ್ ಮಾಡ್ತಾರೆ, ತುಂಬಾನೇ ಟ್ರಸ್ಟ್ ಇಟ್ಟಿದ್ದಾರೆ ಈ ಒಂದು ಪರ್ಸನ್ ಅಂತ ನಾನು ಹೇಳ್ಬೋದು. ಬಟ್ this person ತುಂಬಾನೇ ನಂಬಿಕೆ ಅಂತೂ ಡೆಫಿನೆಟ್ಲಿ ನಿಮ್ಮ ಮೇಲೆ ಇದೆ. Okay, so next, being in love with you makes every morning worth getting up for you. So definitely ಒಂದು ವ್ಯಕ್ತಿ ನಿಮಗೋಸ್ಕರ ಅವರ ಜೀವನದಲ್ಲಿ ಬದುಕ್ತಾ ಇದ್ದಾರೆ, ನಿಮ್ಮ ಪ್ರೀತಿಗೋಸ್ಕರನೇ ಅವರು ಬೆಳಗ್ಗೆ ಎದ್ದೇಳ್ತಾ ಇದ್ದಾರೆ. ಸೊ ನಿಮ್ಗೋಸ್ಕರ ಅವ್ರೇನ್ ಜೀವನನ ಡೆಡಿಕೇಟ್ ಮಾಡ್ತಾ ಇದ್ದಾರೆ, ಅದೆಲ್ಲೋ ಒಂದ್ ಕಡೆ ತುಂಬಾನೇ ವರ್ತ್ ಇದೆ, ತುಂಬಾನೇ ಬೆಲೆ ಇದೆ. ನನಗೆ ನಾನೇನ್ ಮಾಡ್ತಾ ಇದ್ದೀನಿ, ಒಂದು ಪ್ರೀತಿಗೋಸ್ಕರ ನಾನೇನ್ ಅಂಗಲಾಚಿಸ್ತಾ ಇದ್ದೀನಿ, ಅದು ತುಂಬಾನೇ ಬೆಲೆ ಇದೆ, ವರ್ತ್ ಇದೆ. ನನ್ನ ಪರ್ಸನ್ ಅವರ ಪ್ರೀತಿಗೆ ತುಂಬಾನೇ ಬೆಲೆ ಇದೆ ಅಂತ ಇಲ್ಲಿ ಫೀಲ್ ಆಗ್ತಾ ಇದೆ ಅವ್ರಿಗೆ. Okay, so next, Only you can give me that feeling ಅಂತ ಬರ್ತಾ ಇದೆ. ಸೊ ಅವರ ಜೀವನದಲ್ಲಿ ಯಾರಾದ್ರೂ ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಲವ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಅದು ನೀವು ಮಾತ್ರ ಅಂತ ನಾನು ಹೇಳ್ಬೋದು. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಯಾರು ತೋರಿಕೆ ಪ್ರೀತಿ ಕೊಡ್ತಾ ಇದ್ದಾರೆ, ಯಾರು ರಿಯಲ್ ಆಗಿ ಪ್ರೀತಿ ಮಾಡ್ತಾ ಇದ್ದಾರೆ, ಸೊ ಯಾರು ಡೌ ಮಾಡ್ತಾ ಇದ್ದಾರೆ, ಎಲ್ಲಾನು ಕೂಡ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಸೊ ಅವ್ರಿಗೆ ನಿಮ್ಮ ಪ್ರೀತಿ ಅವ್ರಿಗೆ ಫೀಲ್ ಆಗತ್ತೆ. ಆ ಸೆಂಟಿಮೆಂಟ್, ಆ ಒಂದು ಎಮೋಷನಲ್ ಆಗಿ ನೀವೇನ್ ಮಾತಾಡ್ತೀರಾ, ಅವರ ಆ ಒಂದು ಮಾತುಗಳಿಗೆ ಅವರ ಹೃದಯ ಮಿಡಿಯತ್ತೆ, ಆ ಒಂದು ಹೃದಯ ಸ್ಪಂದಿಸುತ್ತೆ. ಸೊ ಅದಕ್ಕೆ ಇಲ್ಲಿ ಒಂದು ವ್ಯಕ್ತಿ ಹೇಳ್ತಾ ಇದ್ದಾರೆ, ನನಗೆ ಯಾರಾದ್ರೂ ಪ್ರೀತಿ ಮಾಡ್ತಾ ಇದ್ರೆ ಆ ಪ್ರೀತಿ ನಂಗೆ ಗೊತ್ತಾಗ್ತಾ ಇದೆ ಅಂದ್ರೆ ಅದು ನಿನ್ನ ಕಡೆ ಪ್ರೀತಿ ಬಂದ್ರೆ ಮಾತ್ರ ನಂಗೆ ಅದು ಗೊತ್ತಾಗತ್ತೆ, ಬೇರೆ ಯಾರು ಕೂಡ ಆ ಪ್ರೀತಿನ ಕೊಡಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಿಮ್ಮ ಪಾರ್ಟ್ನರ್ ಹೇಳ್ತಾ ಇದ್ದಾರೆ. ಓಕೆ, ಸೊ ಎಸ್, ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಇದ್ದಾರೆ ನಿಮ್ಮ ಕನೆಕ್ಷನ್ಗೆ ಅಂತ ನೋಡೋಣ. Okay, so bottom of the card, communicate clearly. So yes, in the near future ಮತ್ತೆ ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಬರ್ತಾ ಇದೆ. ಸೊ ಎಸ್ ಅಂತ ಬರ್ತಾ ಇದೆ ಅಂದಮೇಲೆ ಸೊ ನೀವೇನಾದ್ರೂ ಪ್ರಶ್ನೆ ಕೇಳಿದ್ರೆ ಅಥವಾ ನಿಮ್ಮ ಮನಸ್ಸಿನಲ್ಲಿ ಏನ್ ಯೋಚಿಸ್ತಾ ಇದ್ದೀರಾ ಅದಕ್ಕೆ ಸರಿಯಾಗಿದೆ ಅಂತಾನೂ ಇರಬಹುದು, ಅಥವಾ ನಿಮ್ಗೇನಾದ್ರೂ ಪ್ರಶ್ನೆಗಳಿದ್ರೆ ಆ ಪ್ರಶ್ನೆ ಎಸ್ ಆರ್ ನೋ ಅಂತ ನೀವೇನಾದ್ರೂ ಕೇಳಿದ್ರೆ it is S ಅಂತ ಬರ್ತಾ ಇದೆ. ಅಥವಾ ನೀವು ಒಂದು ಒಳ್ಳೆ ದಾರಿನಲ್ಲಿ ಹೋಗ್ತಾ ಇದ್ರೆ ಒಂದು ಕನೆಕ್ಷನ್ ಅಲ್ಲಿ ನೀವೇನಾದ್ರೂ ಆಕ್ಷನ್ ತಗೊಳ್ಬೇಕು ಅಂತ ಯೋಚಿಸ್ತಾ ಇದ್ರೆ ಎಸ್ ಅಂತ ಬರ್ತಾ ಇದೆ. ಸೊ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ, ಗೊಂದಲಗಳಿಗೆ ನಿಮಗೆ ಸರಿಯಾದ ಉತ್ತರ I think S ಅಲ್ಲಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ in the near future. So yes ಆಗಿದೆ, ಎಸ್ ಅಂತ ಬಂದಿದೆ ಅಂತ ಅಂದ್ಮೇಲೆ ಅದು ಯಾವಾಗ ಆಗತ್ತೆ, ನಿಮ್ಮ ಮ್ಯಾನಿಫೆಸ್ಟೇಷನ್, ನಿಮ್ಮ ಡಿಸೈರ್ ಯಾವಾಗ ಸಿಗತ್ತೆ ಅನ್ನೋದಾದ್ರೆ in the near future. So in the near future ಅಂದ್ರೆ ಒಂದು 2 ಇಯರ್ಸ್, 1 ಇಯರ್ ಆದ್ಮೇಲೆ ನಿಮ್ಮ ಭವಿಷ್ಯದಲ್ಲಿ ನೀವೇನು ಅನ್ಕೊಂಡಿದ್ರ ಅದು ಡೆಫಿನೆಟ್ಲಿ ನಡೆಯತ್ತೆ. So communicate clearly. So definitely ನಿಮ್ಮ ಪಾರ್ಟ್ನರ್ ಜೊತೆಗೆ ನೀವು ಸರಿಯಾಗಿ ಮಾತಾಡ್ಬೇಕಾಗತ್ತೆ, ಕಮ್ಯುನಿಕೇಟ್ ಮಾಡ್ಬೇಕಾಗತ್ತೆ. ನೀವು ಕಮ್ಯುನಿಕೇಟ್ ಮಾಡಿಲ್ಲ ಸರಿಯಾಗಿ ಅಂತ ಅಂದ್ರೆ ಅವ್ರಿಗೆ ಗೊತ್ತಾಗತ್ತೆ. You have to communicate clearly. So ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನ ಕ್ಲಿಯರ್ ಕಟ್ ಆಗಿ ಮಾತಾಡ್ಬಿಟ್ರೆ ಡೆಫಿನೆಟ್ಲಿ ಅವ್ರಿಗೂ ಕೂಡ ಅರ್ಥ ಆಗತ್ತೆ. ಸೊ ನಿಮ್ಮ ಸಿಚುಯೇಷನ್ಗೆ ಸೊಲ್ಯೂಷನ್ ಕೂಡ ಸಿಗತ್ತೆ ಅಂತ ಹೇಳ್ತಾ God bless you guys. Okay guys, ಯಾರೆಲ್ಲ ಮೆಜಿಷಿಯನ್ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚಿಸ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತ. Okay, so let's begin. Okay, so yes, so first message, I am wearing the smile you gave me ಅಂತ ಬರ್ತಾ ಇದೆ. ಸೊ ಇವತ್ತು ನಾನು ನಗ್ನಗ್ತಾ ಇದ್ದೀನಿ, ಖುಷಿಯಾಗಿದ್ದೀನಿ, ಸ್ಮೈಲ್ ಮಾಡ್ತಾ ಇದ್ದೀನಿ ಅಂದ್ರೆ ಈ ಒಂದು ಸ್ಮೈಲ್ಗೆ, ಈ ಒಂದು ಖುಷಿಗೆ ಕಾರಣ ನೀನು. ಸೊ ನಿನ್ನ ಒಂದು ಈ ನಗುನ ನೀ ನನಗೇನು ಕೊಟ್ಟಿದ್ಯಲ್ಲ ಅದಕ್ಕೆ ನಾನು ಇವತ್ತು ನಗ್ನಗ್ತಾ ಇದ್ದೀನಿ, ಖುಷಿಯಾಗಿದ್ದೀನಿ, ನನ್ನ ನಗುಗೆ ಕಾರಣ ನೀನೇ ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಾ ಇದ್ದಾರೆ. Okay, wow. <laughs> So next, you are my true love, my soulmate, my everything ಅಂತ ಬರ್ತಾ ಇದೆ. ಸೊ ನೀನೇ ನನ್ನ ಜೀವನದ ನಿಜವಾದ ಪ್ರೀತಿ, ನನ್ನ ಜೀವನ, ನನ್ನ ಜೀವ, ನನ್ನ ಇಡೀ ಸರ್ವಸ್ವ, you are my everything, ಇದು ನಿಮ್ಮ ಪಾರ್ಟ್ನರ್ ಹೇಳ್ತಾ ಇದ್ದಾರೆ. Okay, so next, I need you like a heart needs a beat. So ಅವರ ಜೀವನದಲ್ಲಿ ನೀವು ಹೇಗಿರ್ಬೇಕು ಅಂದ್ರೆ ಹೃದಯದ ಬಡಿತ ತರ ನೀವಿರ್ಬೇಕು. ಹೇಗೆ ಬಡಿತ ಇಲ್ದಿರೋಂಥ ಹೃದಯಕ್ಕೆ ಬೆಲೆ ಇರೋದಿಲ್ವೋ ಅದೇ ರೀತಿ ಅವರ ಜೀವನದಲ್ಲಿ ನೀವಿಲ್ಲ ಅಂತಂದ್ರೆ ಅವರ ಜೀವನಕ್ಕೆ ಒಂದು ಬೆಲೆ ಇರೋದಿಲ್ಲ ಅನ್ನೋದು ಇಲ್ಲಿ ಹೇಳ್ತಾ ಇದ್ದಾರೆ. ನನ್ನ ಜೀವನದಲ್ಲಿ ನೀನು ಹೃದಯದ ಬಡಿತ ತರ ಇರು, ನನ್ನ ಬಡಿತ ಆಗ್ಬೇಕು ನೀನು. ನಾನು ಹೃದಯ ಆದ್ರೆ ನನ್ನ ಹೃದಯಕ್ಕೆ ನೀನ್ ಬಡಿತ ಆದ್ರೆ ನಮ್ಮ ಇಬ್ಬರ ಜೀವನ ಎಷ್ಟು ಸುಂದರವಾಗಿರುತ್ತಲ್ವಾ. ಇದು ನಿಮ್ಮ ಪಾರ್ಟ್ನರ್ ಇಲ್ಲಿ ನಿಮ್ಗೆ ಹೇಳ್ತಾ ಇದಾರೆ. So I need you like a heart needs a beat ಅಂತ. Okay, so next, you may hold my hand for a while but you hold my heart forever. So ನೀನು ನನ್ನ ಕೈನ ಕೆಲವು ಕ್ಷಣ ಇಟ್ಕೊಳ್ಬೋದು, ಆದ್ರೆ ನಿನ್ನ ನೆನಪುಗಳು ಏನಿದೆ ಅಲ್ಲ ನನ್ನ ಹೃದಯದಲ್ಲಿ ಅದು ಶಾಶ್ವತವಾಗಿ ನೆಲೆಸಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಅವರ ಕೈ ಇಟ್ಕೊಳ್ಳೋದಕ್ಕಿಂತ ಅವರ ಜೊತೆಗೆ ನೀವು ಕಳೆಯುವಂತ ಕ್ಷಣಗಳೇನಿದೆ ಆ ಕ್ಷಣಗಳನ್ನ ನಿಮ್ಮ ಪರ್ಸನ್ ಅದನ್ನ ರಿಪ್ಲೇಸ್ ಮಾಡೋದಿಕ್ಕಾಗೋದಿಲ್ಲ. ಆ ಒಂದು ಹೃದಯದಲ್ಲಿ ನನ್ನ ಒಂದು ಮನ್ಸಿನಲ್ಲಿ ಯಾವಾಗ್ಲೂ ನೀನ್ ಇರ್ತೀಯ ಅನ್ನೋದು ಇಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಗೆ ಹೇಳ್ತಾ ಇದ್ದಾರೆ. So such a lovely person ಅಂತ ನಾನು ಹೇಳ್ಬೋದು. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಇದ್ದಾರೆ. Maybe I am feeling that. Okay, so next, you are my favourite human. So ಅವರ ಜೀವನದಲ್ಲಿ ಯಾರಾದ್ರೂ ಫೇವ್ರೆಟ್ ಆದಂತ ವ್ಯಕ್ತಿ ಇದ್ದಾರೆ, ಒಂದು ಸ್ಪೆಷಲ್ ಆದಂತ ವ್ಯಕ್ತಿ ಇದ್ದಾರೆ, ಅವ್ರು ಯಾರಾದ್ರೂ ಅವ್ರನ್ನ ಇಷ್ಟಪಡ್ತಾ ಇದ್ದಾರೆ, ನೀವು ಯಾರನ್ನಾದ್ರೂ ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನೀವು ಮಾತ್ರ. ಅದನ್ನ ಇಲ್ಲಿ ನಿಮ್ಮ ಪರ್ಸನ್ ಶೇರ್ ಮಾಡ್ತಾ ಇದ್ದಾರೆ. Okay, so next, my favourite place is inside your hug. So I think ಈ ಒಂದು ಮೊಮೆಂಟಲ್ಲಿ ನಿಮ್ಮ ಪರ್ಸನ್ ನಿಮ್ಮನ್ನ ಹಗ್ ಮಾಡಬೇಕು, ನಿಮ್ಮನ್ನ ತಬ್ಕೊಳ್ಬೇಕು, ನಿಮ್ಮನ್ನ ಸ್ವೀಕರಿಸಬೇಕು. I think ಈ ಒಂದು ಮೊಮೆಂಟಲ್ಲಿ this person is feeling very romantic. So ನಿಮ್ಮನ್ನ ಹಗ್ ಮಾಡಿದಾಗ ಆ ಒಂದು ವಾರ್ಮ್ತ್ ಏನಿದೆ ಅದು ನನ್ನ ಫೇವ್ರೆಟ್ ಆದಂತ ಪ್ಲೇಸ್, ಅದು ನನ್ನ ಫೇವ್ರೆಟ್ ಆದಂತ ಜಾಗ, ನಿನ್ನ ಹೃದಯದ ಜಾಗ ಏನಿದೆ ಅಲ್ಲ ಅದು ನನ್ನ ಫೇವ್ರೆಟ್ ಆದಂತ ಪ್ಲೇಸ್ ಅಂತ ಇಲ್ಲಿ ಬರ್ತಾ ಇದೆ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅಂತ ಇದ್ರೆ ನಿಮ್ಮ ಕನೆಕ್ಷನ್ಗೆ ಅಂತ. Oh my god. Okay, so bottom of the card it is a trust. Okay, so perfect timing, trust, ಅದ್ರ ಜೊತೆಗೆ I have ask for help from others. Perfect timing. Maybe ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ಅಥವಾ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಈ ಒಂದು ವ್ಯಕ್ತಿ ಕಡೆಯಿಂದ ನನಗೆ ಅದು ಸಿಗ್ಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಆಗಿರ್ಬೋದು, ಲೈಫ್ ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಆಗಿರ್ಬೋದು, ಅಥವಾ ಸಮ್ what ಈ ಒಂದು ಕನೆಕ್ಷನ್ ಅಲ್ಲಿ ನನಗೆ ಇದು ಅಟ್ರಾಕ್ಟ್ ಆಗಬೇಕು, ಇದು ನನ್ನ ಲೈಫಲ್ಲಿ ಸಿಗಬೇಕು, ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ನಿಮ್ಮ ಏನ್ ಡ್ರೀಮ್ಸ್ ಇದೆ ಡೆಫಿನೆಟ್ಲಿ ಅದು ಮ್ಯಾನಿಫೆಸ್ಟ್ ಆಗ್ತಾ ಇದೆ ಇನ್ the perfect timing. ಅದು ನಿಮ್ಗೆ ಏನಾದ್ರೂ ಸಿಗಬೇಕು, ಅದು ನಿಮ್ಗೆ ಅದು ಆಗ್ಬೇಕು, ನಡಿಬೇಕು ಅಂದ್ರೆ ಅದಕ್ಕೆ ಒಂದು ಡಿವೈನ್ ಟೈಮಿಂಗ್ ಇದೆ, ಅದಕ್ಕೆ ಆದಂತ ಒಂದು ಡಿವೈನ್ ಇಂಟರ್ವೆನ್ಷನ್ ಇದೆ. ಆ ಒಂದು ಡಿವೈನ್ ಟೈಮಿಂಗ್ ಅಲ್ಲಿ ಎಲ್ಲಾನು ಕೂಡ ನಡೆಯುತ್ತೆ ಅನ್ನೋದು ಇಲ್ಲಿ ಬರ್ತಾ ಇದೆ. ಸೊ ಎಲ್ಲಾನು ನಡಿಬೇಕು ಅಂತ ನಿಮ್ಮ ಮೈಂಡಲ್ಲಿ ಇತ್ತು, ಅದು ನಂಗೆ ಸಿಗಬೇಕು ಅಂತ ಇದೆ ಅಂದ್ರೆ ಅದು ನಿಮ್ಗೆ ಡೆಫಿನೆಟ್ಲಿ ಸಿಕ್ಕೇ ಸಿಗತ್ತೆ. ಅದು ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ನೀವು ನಂಬದೇ ಇರೋದು, ಟ್ರಸ್ಟ್ ಮಾಡದೇ ಇರೋದು ಎಷ್ಟು ಸರಿ? ಸೊ ಎಲ್ಲೋ ಒಂದ್ ಕಡೆ ನೀವು ನಂಬಿಕೆ ಕಳ್ಕೊಳ್ತಾ ಇದ್ರ, ಟ್ರಸ್ಟ್ ನ ಕಳ್ಕೊಳ್ತಾ ಇದ್ರ, ಬಿಲೀವ್ ನ ಕಳ್ಕೊಳ್ತಾ ಇದ್ರ ಅಂದ್ರೆ ಏಂಜಲ್ಸ್ ಹೇಳ್ತಾ ಇದ್ರೆ ಆದಷ್ಟು ನೀವು ನಂಬಿ ಟ್ರಸ್ಟ್ ಮಾಡಿ. ಸೊ ನೀವು ಟ್ರಸ್ಟೇ ಮಾಡಿಲ್ಲ ಅಂತ ಅಂದ್ರೆ ಹೇಗೆ ಅನ್ನೋದು ಇಲ್ಲಿ ಬರ್ತಾ ಇದೆ. ಸೊ ನಿಮ್ಗೆ ಏನಾದ್ರೂ ಅದು ಆಗಬೇಕು, ಅದು ಸಿಗ್ಬೇಕು ಅಂದ್ರೆ ಫಸ್ಟ್ ನೀವು ಅದನ್ನ ನಂಬಬೇಕು. ಎಲ್ಲೋ ಒಂದ್ ಕಡೆ ನಿಮ್ಮ ಪಾರ್ಟ್ನರ್ನ ನೀವು ನಂಬದೇ ಇರ್ಬೋದು, ನಿಮ್ಮ ರಿಲೇಶನ್ಶಿಪ್ ನ ನೀವು ನಂಬದೇ ಇರ್ಬೋದು, ಅಥವಾ ನಿಮ್ಮನ್ನ ನೀವು ನಂಬದೇ ಇರ್ಬೋದು, ಟ್ರಸ್ಟ್ ಮಾಡದೇ ಇರ್ಬೋದು. ಇಲ್ಲಿ ಟ್ರಸ್ಟ್ ಇಶ್ಯೂಸ್ ಅಂತೂ ಕಾಣಿಸ್ತಾ ಇದೆ. ಸೊ ನೀವು ನಿಮ್ಮ ಪಾರ್ಟ್ನರ್ನ ಟ್ರಸ್ಟ್ ಮಾಡ್ಬೇಕಾಗತ್ತೆ. Okay, ask for help from others. So ನಿಮ್ಗೆ ಏನಾದ್ರೂ ಹೆಲ್ಪ್ ಬೇಕು ಈ ಒಂದು ಕನೆಕ್ಷನ್ ಅಲ್ಲಿ, ನನ್ಗೇನಾದ್ರೂ ಆಕ್ಷನ್ ತಗೊಳ್ಬೇಕು ಅಥವಾ ಅದಕ್ಕೆ ಯಾರಿಗಾದ್ರೂ ಹೆಲ್ಪ್ ಬೇಕು ಅಂದ್ರೆ ಡೆಫಿನೆಟ್ಲಿ ಹೆಲ್ಪ್ ನ ಕೇಳಿ. ನಿಮ್ಮ ಫ್ರೆಂಡ್ಸ್ ಹತ್ರನೋ ಅಥವಾ ನಿಮಗೆ ಗೊತ್ತಿರುವಂತ ಕೆಲವೊಂದು ಗೈಡರ್ ಯಾರಿರ್ತಾರೆ, ಗಾರ್ಡಿಯನ್ ಯಾರಿರ್ತಾರೆ, ಅವರ ಹೆಲ್ಪ್ ನ ತಗೊಂಡು ಡೆಫಿನೆಟ್ಲಿ ಸಾರ್ಟ್ ಔಟ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳಬಹುದು ಅಂತಾನೂ ಕೂಡ ಇಲ್ಲಿ ಬರ್ತಾ ಇದೆ. ಸೊ ಎಸ್ ಗೈಸ್, ಇದಾಗಿತ್ತು ನಿಮ್ಮ Love Notes ಅಂತ ಹೇಳ್ತಾ ಗಾಡ್ ಬ್ಲೆಸ್ you.